ನನ್ನ ಎಲ್ಲ ಆತ್ಮೀಯ ವೀಕ್ಷಕರಿಗೂ ನಮಸ್ಕಾರಗಳು. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ನಮ್ಮ ಈ ಒಂದು ವಾಟ್ಸಪ್ ಸಂಖ್ಯೆಗೆ ಕಳುಹಿಸಿ. 7619656399 ನಮ್ಮ ಈ ಒಂದು ವಾಟ್ಸಪ್ ಸಂಖ್ಯೆ ಆಗಿರುತ್ತದೆ. ಯಾವುದೇ ಮಧ್ಯವರ್ತಿ ಇಲ್ಲದೆ ನಿಮ್ಮ ವಾಹನವನ್ನು ಈಸಿಯಾಗಿ ಮಾರಾಟ ಮಾಡಬಹುದು. ಈ ಒಂದು ವಿಡಿಯೋದಲ್ಲಿ ಬರುವಂತಹ ವಾಹನದ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಬೇಕಾಗಿದ್ದಲ್ಲಿ ಈ ಒಂದು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಹಾಗೂ ಓನರ್ ಕಾಂಟ್ಯಾಕ್ಟ್ ನಂಬರ್ ಬೇಕಾಗಿದ್ದಲ್ಲಿ ಈ ಒಂದು ವಿಡಿಯೋದ ಕೆಳಗಡೆ ಓನರ್ ಕಾಂಟ್ಯಾಕ್ಟ್ ನಂಬರ್ ಹಾಕಲಾಗುವುದು. ಡೈರೆಕ್ಟಾಗಿ ಓನರ್ ಜೊತೆ ನೀವು ಮಾತನಾಡಬಹುದು. ಯಾರು ಕೂಡ ಇನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಮಾಡುವಂತಹ ವಾಹನದ ವಿಡಿಯೋಗಳು ನೋಟಿಫೈ ಮುಖಾಂತರ ನಿಮಗೆ ಮೊದಲವಾಗಿ ತಲುಪುತ್ತದೆ. ಹಲೋ.
ಸರ್, ಹೇಳ್ರಿ ಸರ್.
ಸರ್, ಗಾಡಿ ಕಳಿಸಿದ್ರಲ್ಲ ವಾಟ್ಸಪ್ನಲ್ಲಿ, ಯಾವ್ದು ಮಾಡಲ್ ಗಾಡಿ ನಿಮ್ಮದು?
Sir, 2015 ending sir, DA ಗಾಡಿ.
2015 ಎಂಡಿಂಗ್. ಯಾವ್ದು ಗಾಡಿ ಅದು?
Sir, Bolero Maxi Truck sir.
Bolero Maxi Truck.
ಹೌದು ರೀ.
2015ರದ?
ಹೌದು ಸರ್.
ಓಕೆ, ಇನ್ಸೂರೆನ್ಸ್ ಇದೆನಾ ಗಾಡಿಗೆ?
ಇದೆ ಸರ್.
ಎಷ್ಟು ತಿಂಗಳಿದೆ ಇನ್ಸೂರೆನ್ಸ್ ಇನ್ನು?
ಇನ್ನು 5 ತಿಂಗಳಿದೆ ಸರ್.
ಇನ್ನು 5 ತಿಂಗಳ ಇನ್ಸೂರೆನ್ಸ್ ಇದೆನಾ?
ಹೌದು ರೀ.
ಗಾಡಿ ಮೇಲೆ ಲೋನ್ ಏನಾದರೂ ಇದೆನಾ?
ಲೋನ್ ಇದೆ ರೀ.
ಎಷ್ಟಿದೆ ಲೋನು?
ನಾನು 3.5 ಲಕ್ಷ ಮಾಡ್ಸಿದೇನಿ ರೀ, 8 ಕಂತು ಕಟ್ಟಿನಿ ಅದರಲ್ಲಿ.
3.5 ಲಕ್ಷ ಲೋನ್ ಮಾಡಿಸಿದ್ದೀರಾ, 8 ಕಂತು ಕಟ್ಟಿದ್ದೀರಾ?
ಹೌದು ರೀ.
ಒಂದು ಕಂತು ಎಷ್ಟು ಕಟ್ತಾ ಇದ್ದೀರಾ?
17,250 ರೀ.
17,250 ರೂಪಾಯಿ ಕಟ್ತಾ ಇದ್ದೀರಾ?
ಹೌದು.
ಯಾರಾದರೂ ಲೋನ್ ಮೇಲೆ ಕಂಟಿನ್ಯೂ ಗಾಡಿ ತಗೋತಂದ್ರೆ ಕೊಡ್ತೀರಾ?
ಇಲ್ಲಿ ನಮ್ಮ ಗೊತ್ತಿದ್ದವರು ಕೂನ ಪರಿಚಯ ಇದ್ರೆ ಕೊಡ್ತೀನಿ ಸರ್.
ಓಕೆ.
ಈ ಬೇರೆ ಕಡೆಗೆ ಆದ್ರೆ ಕೊಡೋದಿಲ್ರಿ ಸರ್.
ಓಕೆ, ಬೇರೆ ಕಡೆ ಆದ್ನಪ್ಪ ಅಂದ್ರೆ ಕ್ಲಿಯರೆನ್ಸ್ ಮಾಡಿ ಕೊಡ್ತೀರಾ?
ಹ್ಮ್.
ನಿಮ್ಮ ಲೋಕಲ್ ಅವರಾದ್ರೆ ಕೊಡ್ತೀರಾ?
ಹಾ, ಕೊಡ್ತೀನಿ.
ಗಾಡಿ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹ್ಮ್.
ಅದೆಲ್ಲ ಲೊಕೇಶನ್ ಎಲ್ಲಿ ಗಾಡಿದು?
ಇದು ದೇವದುರ್ಗ ರೀ, ರಾಯಚೂರು ಡಿಸ್ಟಿಕ್.
ರಾಯಚೂರು ಡಿಸ್ಟಿಕ್ಕು, ದೇವದುರ್ಗ ಅಲ್ಲ?
ಹೌದ್ರಿ.
ಓಕೆ, ಇಂಜಿನ್ ಕಂಡೀಷನ್ ಹೆಂಗಿದೆ ಗಾಡಿದು?
DA ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದ್ರ, ಏನ್ ಆಗಲ್ರಿ ಅವು ಗಾಡಿಗಳಿಗೆ.
ಹೌದಾ? ಬೋರ್ ಏನಾದ್ರು ಮಾಡ್ಸಿದ್ರ ಗಾಡಿಗೆ?
ಹ್ಮ್, ಇಲ್ಲ ಸರ್.
ಏನು ಮಾಡ್ಸಿಲ್ಲ. ಗಾಡಿ ಆಕ್ಸಿಡೆಂಟ್ ಏನಾದ್ರು ಆಗಿದೆನಾ?
ಆ ಥರ ಏನಾಗಿಲ್ಲ ಬಿಡ್ರಿ.
ಆ ಥರ ಏನಾಗಿಲ್ಲ. ಪೇಂಟಿಂಗ್ ಏನಾದ್ರು ಆಗಿದೆನಾ?
ಪೇಂಟಿಂಗ್ ಏನ್ ಆಗಿಲ್ರಿ.
ಏನೂ ಆಗಿಲ್ಲ, ಒರಿಜಿನಾಲಿಟಿ ಹಂಗೆ ಇದೆಲ್ಲ ಗಾಡಿದು?
ಹೌದ್ ಸರ್.
ಸರಿ, ಆಯ್ತು. ಲಾಸ್ಟ್ ಫೈನಲ್ ಪ್ರೈಸ್ ಏನ್ ಮಾಡ್ತಿದ್ದೀರಾ?
ಸರ್, 3.30, 5.30 ಹೇಳಿದೇನ್ರಿ.
ಓಕೆ.
3.20 ಬಂದ್ರೆ, 5.20 ಬಂದ್ರೆ ಕೊಡ್ತೀನಿ ಸರ್.
5.20ಕ್ಕೆ ಫೈನಲ್ ಮಾಡ್ತೀರಾ?
ಹೌದು ಸರ್.
ಓಕೆ, ಸರಿ, ಅಪ್ಡೇಟ್ ಮಾಡಿರ್ತೀನಿ ನಮ್ಮ ಚಾನಲ್ ಕಡೆಯಿಂದ.
ಹ್ಮ್.
ಬಂದರೆ ಸ್ವಲ್ಪ ಕಡಿಮೆ ಮಾಡಿ ಕೊಡಿ, ಆಯ್ತಾ?
ಏ ಆಯ್ತು ಸರ್, ಓಕೆ ರೀ.
ಓಕೆ, ಇದೇ ಮೊಬೈಲ್ ನಂಬರಲ್ಲಿ ನಿಮ್ಮದು?
ಹೌದು ಸರ್, ಇದೆ.
ಓಕೆ, ಸರಿ.
Okay sir, thank you.